ಕರಾವಳಿಯಲ್ಲಿ ಜೋರಾಗ್ತಾ ಇದೆ kantara ವರ್ಸಸ್ ದೈವಾರಾಧಕರ ಫೈಟ್. ಪಿಲ್ಚಂಡಿ ದೈವದ ನುಡಿ ಬಗ್ಗೆನೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಹಾಸ್ಯ ಮಾಡಲಾಗ್ತದೆ. ಇದನ್ನ ಯಾರೂ ಕೂಡ ಮಾಡಬಾರ್ದು. ಆಯಾ ನೆಲ, ಆ ಭಾಗ, ಪರಿಸರ, ಅಲ್ಲಿನ ಜೀವನ ಶೈಲಿ, ಅವರುಗಳ ನಂಬಿಕೆ ಅನೇಕವಿರ್ತವು. ಜೀವ ಕೊಡಕ್ಕೆ ರೆಡಿಯಾಗಿಬಿಡ್ತಾರೆ ಅವರು. ನಂಬಿಕೆಗಳು ಅಂತ ಬಂದಾಗ, ಪರಂಪರೆ ಅಂತ ಬಂದಾಗ, ಅಂಥ ವಿಚಾರಗಳಲ್ಲಿ ಈ ಸಿನಿಮಾದ ಡೈಲಾಗ್ಗಳನ್ನು ಇಟ್ಕೊಂಡು, ಸಿನಿಮಾದಲ್ಲಿ ಯಾರೋ ವಿಲನ್ ಹೇಳ್ತಕ್ಕಂಥ ಡೈಲಾಗ್ಗಳನ್ನು ಇಟ್ಕೊಂಡು ದೈವದ ಬಗ್ಗೆ ಯಾರೇ ಮಾತಾಡಿದ್ರೂ ಕೂಡ ಅದು ಒಂದು ಅಪಚಾರ. ಅದು ಅಪ್ ನಮ್ಮ ಸಂಸ್ಕೃತಿಗೋ ಈ ನೆಲದ ನಂಬಿಕೆಗಳಿಗೋ ಮಾ ತೋರಿಸುವಂಥ ಅಗೌರವ ಅದು. ಯಾರೇ ಮಾಡಿದ್ರೂ ಅಷ್ಟೇ. ಸೋಷಿಯಲ್ ಮೀಡಿಯಾಗಳಲ್ಲಿ ಒಂಥರ ಎಲ್ಲೇ ಮೀರಿಬಿಟ್ಟಿದೆ, ಇವೆಲ್ಲವೂ ಕೂಡ ಎಲ್ಲೇ ಮೀರಿಬಿಟ್ಟಿದೆ. ಒಂದು ಲಂಗು ಲಗಾಮು, ಹೇಳೋರು ಕೇಳೋರು, ಕಡಿವಾಣ, ಒಂದು ಬದ್ಧತೆ, ಒಂದು ಉತ್ತರದಾಯಿತ್ವ ಎಂಥದ್ದೂ ಇಲ್ಲ. ಯಾವುದೋ I D create ಮಾಡೋದು, ಯಾರು ಯಾರ ಬಗ್ಗೆ ಬೇಕಾದರೂ ಮಾತಾಡಬಹುದು. ಈ ಥರ ಸೋಷಿಯಲ್ ಮೀಡಿಯಲ್ಲಿ ಹೇಳ್ತಾರಲ್ಲ, ಆ ಭಾಗಕ್ಕೆ ಹೋಗಿ ಆ ನೆಲದಲ್ಲಿ ನಿಂತ್ಕೊಂಡು, ಆ ನಂಬಿಕೆ ಇರುವವರ ಎದುರುಗಡೆ ನಿಂತ್ಕೊಂಡು, ಆ ಪೂಜೆ ಮಾಡ್ತಾರಲ್ಲ ಅವರ ಬಳಿ ನಿಂತ್ಕೊಂಡು ಈ ಥರ ಮಾಡಬೇಕು. ಅದು ನಿಜವಾದಂತಹ ಉತ್ತರದಾಯಿತ್ವ ಅಂತ ಹೇಳಬಹುದು. ಯಾವ I D ಯಾವುದೋ ಕ್ರಿಯೇಟ್ ಮಾಡೋದು ನೋಡಿದ್ವಲ್ಲ ನಾವು, ಅವರು ಇವರು ಅಂಥೇಳಿ ಯಾರೋ ಹೀರೋಯಿನ್ಗೆ, ಇನ್ನೊಬ್ಬರಿಗೆ, ಮತ್ತೊಬ್ಬ ಏನು ಬೇಕಾದ್ರೂ ಮಾತಾಡ್ತಾ ಇದ್ರು, ಏನು ಬೇಕಾದರೂ ಮಾತಾಡ್ಬೋದು, ಅದರಲ್ಲಿ ಏನು ಕಮೆಂಟ್ ಬೇಕಾದರೂ ಹಾಕಬಹುದು. ಲಂಗು ಲಗಾಮ್ ಏನೂ ಇಲ್ವಲ್ಲ, ಅವನು ಯಾರು ಅಂತಲೇ ಗೊತ್ತಿಲ್ಲ, ಯಾರು ಕಮೆಂಟ್ ಹಾಕ್ತಾನೆ ಅನ್ನೋದೇ ಗೊತ್ತಿಲ್ವಲ್ಲ, ಅಲ್ಲಿ ಏನು ಬೇಕಾದರೂ ಬರೀಬಹುದು. ತೀರಾ ಒಂಥರ ಕೆಟ್ಟ ಕೆಟ್ಟ ಮಾತುಗಳಲ್ಲಿ, ಕೆಟ್ಟ ಶಬ್ದಗಳು, ಇನ್ನೊಂದು ಕಡೆ ಅವಾಚ್ಯ ಶಬ್ದಗಳು, ಏನು ಬೇಕಾದರೂ ಬಳಸಬಹುದು ರೀ ಅಲ್ಲಿ. ಅದೇ ಎದುರ ಎದುರ ಬಂದು ನಿಂತ್ಕೊಂಡು ಆ ಅಲ್ಲೇನೋ ಯಾವುದೋ ಒಂದು ಕಮೆಂಟ್ ಪಾಸ್ ಮಾಡಿಬಿಡ್ತಾರಲ್ಲ, ಎದುರ ಎದುರ ಬಂದು ನಿಂತ್ಕೊಂಡು ಅವ್ರು ಮಾತಾಡಲಿ, ಹೇಳಲಿ ನೋಡೋಣ, ಫೇಸ್ ಮಾಡಲಿ ಅದನ್ನು, ಅಥವಾ ಲೀಗಲಿ ಅದನ್ನು ಪ್ರೂವ್ ಮಾಡಲಿ, ಸತ್ಯ ಅಂತ ಅದರ ಅದನ್ನು ಪ್ರೂವ್ ಮಾಡಲಿ. ಎಂಥದ್ದೂ ಇಲ್ಲ, ಸುಮ್ಮನೆ ಒಂದು ಕಮೆಂಟು. ಸೊ ಈ kantara ವಿಚಾರದಲ್ಲೂ ಕೂಡ ಇದೇ ಆಗ್ತಾ ಇದೆ. ಪಿಲ್ಚಂಡಿ ದೈವ ಆ ಒಂದು ನುಡಿಯನ್ನು ಕೊಟ್ಟಾಗ ಆ ಭಾಗದ ಅದರ ಆರಾಧಕರಿಗೆ, ಅದನ್ನು ನಂಬುವಂಥವರಿಗೆ ಅದು ಪರಮವಾಣಿಯಾಗಿರುತ್ತದು, ದೈವವಾಣಿ ಅದು. ಅಂಥ ದೈವವಾಣಿ ಅದು ನಂಬುತ್ತಾರೆ, ನಡ್ಕೊಳ್ತಾರೆ. ಅದಕ್ಕೆ ಪರಂಪರೆ ಇದೆ, ಪದ್ಧತಿ ಇದೆ, ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ ಅಲ್ಲಿ. ಅದನ್ನು ಇನ್ನು ಇನ್ಯಾರು ಆಡ್ಕೊಳ್ಳೋಕೆ ಇನ್ಯಾರ್ರೀ ಅವರು? ಈ ದೈವದ ನುಡಿಯ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಹಾಸ್ಯ ಮಾಡಲಾಗಿದೆ. ಅಲ್ಲಿ kantara ಸಿನಿಮಾದ ಡೈಲಾಗನ್ನು ಬಳಸ್ಕೊಂಡು ಅಲ್ಲೊಂದು ದೈವ ಮಾತಾಡಿದ್ರೆ, ಅಲ್ಲಿ kantara ಸಿನಿಮಾದಲ್ಲಿ ಆ ವಿಲನ್ ಕೂಡ ಒಂದೊಂದು ಹೇಳಿಕೆ ಇದೆಯಲ್ಲ ಅಲ್ಲಿ, ಇದು ದೈವ ಮಾತಾಡಿದ್ದ, ದೈವ ನರ್ತಕ ಮಾತಾಡಿದ್ದ ಅಂಥೇಳಿ ಅದೇ ಡೈಲಾಗನ್ನು ಇವಾಗ ಹೇಳೋದಿಲ್ಲಿ. ಆ ಡೈಲಾಗನ್ನು ಬಳಸ್ಕೊಂಡು ದೈವ ನುಡಿ ವಿರುದ್ಧವಾಗಿಯೇ ವ್ಯಂಗ್ಯ ಮಾಡ್ತಾ ಇರೋದು, ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅಂಥೇಳಿ ಅಪಹಾಸ್ಯ ಮಾಡೋದು. ಜಾಲತಾಣಗಳಲ್ಲಿ kantara Fans V S ದೈವಾರಾಧಕರ ವಾರ್ ನಡೀತಾ ಇದೆ. ಇಲ್ಲಿ ದೈವಾರಾಧಕರಿಗೆ ಅಭಯ ಕೊಟ್ಟಿದ್ದು ಬಜಪೆಯ ಪೆರಾರದ ಪಿಲ್ಚಂಡಿ ದೈವ. kantara ಹಾಗೂ ಅನುಕರಣೆ ಮಾಡುವವರ ವಿರುದ್ಧವಾಗಿ ದೈವಕ್ಕೆ ದೂರು ಕೊಡಲಾಗಿದೆ. ನಂದು ಒಂದು ರಿಕ್ವೆಸ್ಟ್ ಇದೆ ಇಲ್ಲಿ, ಯಾರೇ ಈ ಥರ ಕಮೆಂಟ್ ಮಾಡ್ತಾರಲ್ಲ, ಈ ಥರ ಆಡ್ಕೊಳ್ತಾರಲ್ಲ, ಅಪಹಾಸ್ಯ ಮಾಡ್ತಾರಲ್ಲ, ನೀವೇನೂ ಮಾಡಬೇಡಿ. ಇಂಥವರ ವಿರುದ್ಧವಾಗಿ ಯಾರು ಕಮೆಂಟ್ ಮಾಡ್ತಾರೋ, ಯಾರು ಕೆಟ್ಟ ಕೆಟ್ಟ ಶಬ್ದಗಳನ್ನು ಟೀಕೆ ಮಾಡಲಿ, ಪ್ರಶ್ನೆ ರೈಸ್ ಮಾಡಲಿ, ಉತ್ತರ ಕೊಡೋಣ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ದೈವ ಆರಾಧಕರಾದರೂ ಕೊಡಲಿ, ದೈವ ನರ್ತಕರಾದರೂ ಕೊಡಲಿ, ಅದಕ್ಕೆ ಸಂಬಂಧಪಟ್ಟಂಥವರಾದರೂ ಕೊಡಲಿ. ಭಾಷೆ ಸರಿ ಇರಲಿ. ಕುಲವಂ ಪೇಳುವುದು ನಾಲಿಗೆ, ಕುಲವಂ ಪೇಳುವುದು ನಾಲಿಗೆ. ನಿನ್ನ ನಾಲಿಗೆ ನಿನ್ನ ಕುಲ ಹೇಳುತ್ತೆ ಅಂತ, ನೀನು ಎಂಥ ಕುಲದವನು ಅಂತ ನಿನ್ನ ನಾಲಿಗೆ ಹೇಳುತ್ತಪ್ಪ ಅಂತ ಹೇಳಿ. ಅಂದರೆ ನಿನ್ನ ಸಂಸ್ಕಾರ ನಿನ್ನ ಮಾತಲ್ಲಿರುತ್ತೆ, ನಿನ್ನ ಬರಹಗಳಲ್ಲಿರುತ್ತೆ. ಹೊಸದಾಗಿ ಕುಲವಂ ಪೇಳುವುದು ನಿನ್ನ ಸೋಷಿಯಲ್ ಮೀಡಿಯಾದ ಕಮೆಂಟ್ ಅಂತ ಹೇಳಬೇಕಷ್ಟೆ. ನಿನ್ನ ಸಂಸ್ಕಾರ ಎಂಥದ್ದು, ನಿನ್ನ ಹಿನ್ನೆಲೆ ಎಂಥದ್ದು ಅನ್ನೋದು ನೀನು ಹಾಕ್ತೀಯಲ್ಲ ಕಮೆಂಟು, ಅದರ ಭಾಷೆ ಹೇಳ್ತಾ ಇರುತ್ತೆ ಅಂತ ಹೇಳಿ. ಅವಶ್ಯಕತೆ ಇಲ್ಲ ಅಲ್ಲ. ಟೀಕೆ ಮಾಡಿ, ಧಾರಾಳವಾಗಿ ಮಾಡಿ. ಅಭಿಪ್ರಾಯ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ಯಾರು ಬೇಕಾದ್ರೂ ಒಪಿನಿಯನ್ ಕೊಡಬಹುದಾಗುತ್ತೆ. ಆದರೆ ಅದರ ನೆಪದಲ್ಲಿ ಕಂಡಾಬಟ್ಟೆ ಬಾಯಿಗೆ ಬಂದಂಗೆ ಹೊಲಸು ಮಾತುಗಳು, ಅಸಹ್ಯ ಮಾತುಗಳು, ಬಿಲೋ the belt language, ಇದರ ಅವಶ್ಯಕತೆ ಇಲ್ಲ ಅಲ್ಲ. ಅಲ್ಲಿ ಎಲ್ಲರೂ ಸ್ವತಂತ್ರರಿದ್ದೀರಿ, ಒಳ್ಳೆ ಭಾಷೆಯಲ್ಲೇ ಹೇಳಿ ಅದನ್ನು. ಇದು ನಮಗೆ ಸರಿಯಾಗಲಿಲ್ಲ, ಈ ವಿಷಯದ ಬಗ್ಗೆ ನೀವು ಹೇಳಿದ ತಪ್ಪು, ಈ ಥರದ್ದು ವಿಷಯ ಇದಿರಲಿಲ್ಲ, ಏನೋ ಒಂದು ಕಮೆಂಟ್ ಮಾಡೋಕ್ಕೂ ಎಲ್ರಿಗೂ ಒಂದು ಅನುವಾಗುತ್ತಲ್ಲಿ, ಒಂದು ಅವಕಾಶ ಆಗುತ್ತಲ್ಲಿ ಅಲ್ವೇ? ನಾವು ಕಮೆಂಟ್ ಮಾಡೋಣ ಅದಕ್ಕೆ, ಇಂಥದ್ದೇನೋ ವ್ಯಾಲಿಡ್ ಕ್ವಶನ್ ಕೇಳಿದಾರಪ್ಪ ಅಂತ. ಅದು ಬಿಟ್ಬಿಟ್ಟು ತೀರಾ ಪೂರ್ವಜರನ್ನೆಲ್ಲ ನೆನೆಸ್ಕೊಳ್ತಾ ಇದ್ದರೆ, ನಮ್ಮ ಪೂರ್ವಜರನ್ನೆಲ್ಲ ನೆನೆಸ್ಕೊಳ್ತಾ ಇದ್ದರೆ ಏನು ಮಾಡೋಕ್ಕಾಗತ್ತೆ ಯಾರಾದರೂ? ಇದು ಸಮಸ್ಯೆ ಆಗಿದೆ. ಈ ಥರದ್ದು ಯಾರೇ ಮಾಡಿದ್ರೂ ಕೂಡ ಏನು ಮಾಡಿ, ಇಮ್ಮಿಡಿಯೇಟ್ ಕಂಪ್ಲೇಂಟ್ ಕೊಡೋಕ್ಕೆ ಶುರು ಮಾಡಿ. ರಮ್ಯಾ ಮಾಡಿದ್ರಲ್ಲ, ಈಗ ಒಂದು ಐದಾರು ಜನ ಮುದ್ದೆ ಮುರಿತಾ ಇರಬೇಕಲ್ಲಿ. ಈ ಕೆಲಸ ಆಗಬೇಕ್ರಿ ಒಂದ್ಸಲಿ, ದೊಡ್ಡ ಮಟ್ಟದಲ್ಲಿ ಆಗಬೇಕಿದು, ಇಡೀ ರಾಜ್ಯದಲ್ಲ ಇಡೀ ದೇಶದಲ್ಲೇ ಆಗಬೇಕು. ಯಾರೆಲ್ಲ ಕಮೆಂಟ್ ಮಾಡ್ತಾರೋ ಒಂದು ಕಂಪ್ಲೇಂಟನ್ನು ಲಗತ್ತಿಸಿ ಎಸ್ ಪಿ ಕಚೇರಿಗೆ ಹೋಗಿ ಕೊಡ್ತಾ ಇರಿ ಕಂಪ್ಲೇಂಟ್ಗಳು, ಅರ್ಧಕ್ಕರ್ಧ ಕಡಿಮೆ ಆಗಿಬಿಡ್ತಾರೆ. ಒಂದು ಐವತ್ತು ಜನಕ್ಕೆ ಈ ರೀತಿ ಲಾಳ ಕಟ್ಟಿಬಿಟ್ರೆ ಎಲ್ಲ ಆಟೋಮೆಟಿಕ್ ಸರಿಯಾಗಿಬಿಡ್ತಾರೆ. ಅನುಕರಣೆ ಮಾಡ್ತಾ ಇದ್ದಾರಲ್ಲ ಅವರ ವಿರುದ್ಧವಾಗಿ ದೈವಕ್ಕೆ ದೂರು ಕೊಟ್ಟಿದ್ದಾರೆ ಅವರು. ಈ ವೇಳೆ ಹುಚ್ಚು ಕಟ್ಟಿದವರನ್ನ ಹುಚ್ಚಿಡಿಸ್ತೀನಿ ಅಂತೇಳಿ ದೈವ ನುಡಿ ಕೊಟ್ಟಿದೆ. ಇಲ್ಲಿ ದೈವದ ಹೆಸರಲ್ಲಿ ಮಾಡಿದಂಥ ದುಡ್ಡನ್ನು ಆಸ್ಪತ್ರೆಗೆ ಸುರಿಸ್ತೀನಿ ಅಂತ ಕೂಡ ದೈವ ಮಾತಾಡಿದೆ. ದೈವ ನುಡಿ ಬಗ್ಗೆನೇ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧ ಚರ್ಚೆ ಇದೆ. kantara ಹಾಗೂ rishab shetty ಪರವಾಗಿ ಪೋಸ್ಟ್ ಮಾಡ್ತಿದ್ದಾರೆ ಹಲವರು. ರಿಷಬ್ ಕೂಡ ದೈವದ ಬಳಿನೇ ಕೇಳಿ ಸಿನಿಮಾ ಮಾಡಿದ್ದು ಅಂತ ಸಿನಿಮಾ ಅವರೊಂದು ಕಡೆ ಹೇಳ್ತಾ ಇದ್ದಾರೆ. ಅಲ್ಲಿ ದೈವದ ಒಪ್ಪಿಗೆ ಪಡೆದುಕೊಂಡೇ ಸಿನಿಮಾವನ್ನು ಮಾಡಿದ್ದಾರೆ ಅಂತೇಳಿ ಫ್ಯಾನ್ಸ್ ಕೂಡ ಒಂದು ಕಡೆ ವಾದವನ್ನು ಮಾಡ್ತಾ ಇದ್ದಾರೆ.